ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಒಳ್ಳೆ ವಿಧಿ ಬರಹ ಹಾಗೂ ಕೆಟ್ಟ ವಿಧಿ ಬರಹವನ್ನು ಯಾವ ವಿಚಾರ ನಿರ್ಧಾರ ಮಾಡುತ್ತೆ? ಶ್ರೀಮಂತಿಕೆ, ಹಣ, ಆಸ್ತಿ, ಐಶ್ವರ್ಯನ, ಇಲ್ಲ ನೆಮ್ಮದಿ, ಶಾಂತಿ, ಸಂತೋಷ ಹಾಗೂ ಆತ್ಮಸಂತೃಪ್ತಿನ? ಯಾವ ವಿಚಾರ ನಮ್ಮನ್ನು ಹೆಚ್ಚು ಸುಖವಾಗಿಡುತ್ತೆ? ಕೆಲವರು ಹೇಳ್ಬೋದು ಹಣ, ಆಸ್ತಿ ಅಂತ, ಇನ್ನು ಕೆಲವರು ಶಾಂತಿ, ನೆಮ್ಮದಿ ಅಂತ, ಇನ್ನು ಕೆಲವರು ಎರಡೂ ಇರಬೇಕು ಅಂತ ಹೇಳ್ಬೋದು. ಆದರೆ ಅದೆರಡೂ ಇರೋದು ಅಷ್ಟೊಂದು ಸುಲಭ ಅಲ್ಲ. ಹಣ, ಆಸ್ತಿ ಜೊತೆಗೆ ಶಾಂತಿ, ನೆಮ್ಮದಿ ಸಿಗೋದು ಕೆಲವು ಪುಣ್ಯವಂತರು ಇಲ್ಲ ಅದೃಷ್ಟವಂತರಿಗೆ ಮಾತ್ರ. ಯಾಕಂದರೆ ತುಂಬ ಜನರ ಹತ್ರ ಒಂದಿದ್ರೆ ಇನ್ನೊಂದಿರಲ್ಲ. ಆದರೆ ನೋಡಿ, ಹೆಚ್ಚು ಸಂಪತ್ತಿಲ್ಲ ಅಂದರೂ ನೆಮ್ಮದಿ, ಶಾಂತಿ ಅನ್ನೋದು ಎಲ್ಲರ ಹತ್ರನೂ ಇರುತ್ತೆ. ಆದರೆ ಅಕ್ಕಪಕ್ಕದವ್ರನ್ನ ನೋಡಿ ನಮ್ಮ ಮನಸ್ಥಿತಿ ನಮ್ಮ ಹತ್ರ ಇರೋದನ್ನ ಒಪ್ಪಲ್ಲ. ಬೇರೆಯವರನ್ನ ನೋಡಿ ಅಥವಾ ಅವಶ್ಯಕತೆ ಇಲ್ಲದೆ ಇರೋದನ್ನ ಬಯಸಿ ನಾವು ಇರೋದನ್ನು ಮೂರ್ಖರ ಹಾಗೆ ಕಳ್ಕೊಂಡು ನಮ್ಮ ಹಣೆ ಬರ ಸರಿ ಇಲ್ಲ ಅಂತೀವಿ. ಇವತ್ತಿನ ಕತೆ ಕೇಳಿ. ಇದರಲ್ಲಿ ಒಬ್ಬ ವ್ಯಕ್ತಿ ಹತ್ರ ಅವನಿಗೆ ಬೆಲೆನೇ ಕಟ್ಟಕ್ಕಾಗದೇ ಇರೋ ಎಲ್ಲ ಆಸ್ತಿ, ಐಶ್ವರ್ಯ ಇರುತ್ತೆ. ಆದರೂ ಅವನು ಅವನ ಮೂರ್ಖ ಮನಸ್ಥಿತಿಗೆ ಬಲಿಯಾಗಿ ಎಲ್ಲ ಕಳ್ಕೊಳ್ಳೋ ಸ್ಥಿತಿಗೆ ಬಂದ್ಬಿಡ್ತಾನೆ. ಅಂಥವನಿಗೆ ಒಬ್ಬರು ಬೌದ್ಧ ಭಿಕ್ಷುವರು ಕಲಿಸುವ ಪಾಠ ಅವನಿಗೆ ಸರಿದಾರಿ ತೋರಿಸೋದಲ್ಲದೆ ನಮಗೂ ಕೂಡ ಒಂದು ಉತ್ತಮ ನಿದರ್ಶನ ಆಗುತ್ತೆ. ಹಾಗಾಗಿ ಕಥೆನ ಗಮನ ಇಟ್ಟು ಪೂರ್ತಿ ಕೇಳಿ. ಕೆಲವರು ಅವರ ಒಳ್ಳೆ ವಿಧಿ ಬರಹವನ್ನ ಅವರಾಗಿ ಹೇಗೆ ಹಾಳು ಮಾಡ್ಕೊಳ್ಳೋ ಸ್ಥಿತಿಗೆ ಬಂದ್ಬಿಡ್ತಾರೆ ಅನ್ನೋದು ಇವತ್ತಿನ ಕಥೆಯಿಂದ ತಿಳ್ಕೊಳ್ಳೋದಕ್ಕೆ ಸಿಗುತ್ತೆ. ಹಾಗಾದ್ರೆ ಒಂದೂರಲ್ಲಿ ಅಣ್ಣಪ್ಪ ಅನ್ನೋ ಒಬ್ಬ ಬಡವ ವ್ಯಕ್ತಿ ವಾಸವಾಗಿರ್ತಾನೆ. ಅಣ್ಣಪ್ಪನಿಗೆ ಒಬ್ಳು ಚಲುವಾದ ಮಗಳು ಮತ್ತೆ ಒಬ್ಬ ಮುದ್ದಾದ ಮಗ ಇರ್ತಾನೆ. ತಂದೆ, ತಾಯಿ, ಪತ್ನಿ ಹಾಗೂ ಮಕ್ಕಳನ್ನ ಸಾಕೋ ಜವಾಬ್ದಾರಿ ಅಣ್ಣಪ್ಪನ ಹೆಗಲ ಮೇಲೇನೆ ಇರುತ್ತೆ. ಅಣ್ಣಪ್ಪ ಅಲ್ಲಿ ಇಲ್ಲಿ ಕೂಲಿ ನಾಲಿ ಮಾಡಿ ಪರಿವಾರ ಸಾಗಿಸ್ತಿರ್ತಾನೆ. ಅವನಿಗೆ ಅವನ ಪರಿವಾರ ಸಾಗಿಸೋದು ಅಷ್ಟೊಂದು ಕಷ್ಟ ಏನು ಅನ್ನಿಸ್ತಿರಲ್ಲ. ಮೂರ್ ಹೊತ್ತಿನ ಊಟ, ಸುಖ, ಶಾಂತಿ, ನೆಮ್ಮದಿಗೇನೂ ತೊಂದರೆ ಇರಲ್ಲ. ಆದರೆ ಅವನಿಗೆ ಎಲ್ಲರಂತೆ ಮೇಲ್ ಬರಬೇಕು, ಸ್ವಲ್ಪ ಶ್ರೀಮಂತ ಆಗಬೇಕು ಅನ್ನೋ ಆಸೆ ಇರುತ್ತೆ. ಅವತ್ತು ಊರಲ್ಲಿ ದೊಡ್ಡದಾಗಿ ಹಬ್ಬ ನಡೀತಿರುತ್ತೆ. ಮನೆ ಮನೆಗೆಲ್ಲ ಅವರವರ ನೆಂಟರು, ಸಂಬಂಧಿಕರು ಎಲ್ಲ ಬಂದು ಊರು ಪೂರ್ತಿ ಭರ್ಜರಿ ಹಬ್ಬದ ಸಡಗರದಿಂದ ತುಂಬಿ ತುಳುಕ್ತಿರುತ್ತೆ. ಅಣ್ಣಪ್ಪನ ಮನೆಗೂ ಅವನ ತಂಗಿ, ತಂಗಿ ಮಕ್ಕಳು, ಗಂಡನ ಮನೆಯವರು ಬಂದಿರ್ತಾರೆ. ಮತ್ತೆ ಪತ್ನಿ ಕಡೆಯಿಂದ ಅತ್ತೆ, ಮಾವ, ಅವ್ರ ಮನೆಯವರೆಲ್ಲ ಬಂದು ತುಂಬ ಚೆನ್ನಾಗಿ ಉಲ್ಲಾಸದಿಂದ ಹಬ್ಬ ನಡೀತಿರುತ್ತೆ. ಅಣ್ಣಪ್ಪನ ಪತ್ನಿ ಅಣ್ಣಪ್ಪನಿಗೆ ಅಂಗಡಿಯಿಂದ ಮನೇಲಿ ಖಾಲಿಯಾದ ವಸ್ತುಗಳನ್ನು ತಗೊಂಬನ್ನಿ ಅಂತ ಕಳಿಸ್ತಾಳೆ. ಅಣ್ಣಪ್ಪ ಅಂಗಡಿಗೆ ಹೋಗ್ತಿರುವಾಗ ಅವರ ಊರಿನ ಜನರನ್ನ ಗಮನಿಸ್ತಾನೆ. ಕೆಲವರು ಮನೆ ತುಂಬ ದೊಡ್ಡದಾಗಿ ಹಲವಾರು ಜನ ನೆಂಟರು ಬಂದು ತುಂಬ ಅದ್ದೂರಿಯಾಗಿ ಹಬ್ಬ ಆಚರಿಸ್ತಿರ್ತಾರೆ. ಮನೆ ಮುಂದೆ ಬಣ್ಣ ಬಣ್ಣದ ಶೃಂಗಾರ ಮಾಡಿಸಿ ಮನೆಗೆಲ್ಲ ಲೈಟಿಂಗ್ಸ್ ಹಾಕಿಸಿ ಅವ್ರಿಗೆ ಬೇಕಾದ ಹಾಗೆ ಸಡಗರ ಮಾಡ್ತಿರ್ತಾರೆ. ಅಣ್ಣಪ್ಪ ಬಡವ, ಪುಟ್ಟ ಮನೆ ಇರೋನು. ಹಾಗಾಗಿ ಅವನು ಅವರ ಸಡಗರ ಸಂಭ್ರಮ ನೋಡಿ, ನಾನು ಸ್ವಲ್ಪ ಶ್ರೀಮಂತ ಆಗಿದ್ದಿದ್ರೆ ಅವರಾಗೆ ಅದ್ದೂರಿಯಿಂದ ಹಬ್ಬ ಮಾಡ್ಬೋದಾಗಿತ್ತು, ಆದರೆ ನಾನು ಪಡ್ಕೊಂಬಂದಿರೋದೇ ಅಷ್ಟು ಅನಿಸುತ್ತೆ, ಎಲ್ಲ ನನ್ನ ಕರ್ಮ, ನನ್ನ ಹಣೆ ಬರಾನೇ ಸರಿ ಇಲ್ಲ ಅಂತ ಬೇಜಾರಾಗಿ ಅವನ ಪತ್ನಿ ಏನು ಹೇಳಿದ್ಲೋ ಅದನ್ನು ತಗೊಂಡು ಮನೆಗೆ ವಾಪಸ್ ಬರ್ತಾನೆ.
ಅಣ್ಣಪ್ಪನ ಮನಸ್ಸಲ್ಲಿ ಹೊರಗಡೆ ನೋಡಿದ ದೃಶ್ಯಗಳು, ಶ್ರೀಮಂತರ ಮನೆಯ ಸಡಗರನೇ ನೆನಪಿಗೆ ಬರ್ತಿರುತ್ತೆ. ಅದರಿಂದ ಅಣ್ಣಪ್ಪನಿಗೆ ತನ್ನ ಮನೆಯ ಸಡಗರ ಸಂಭ್ರಮ ಮರ್ತೋಗುತ್ತೆ. ಮತ್ತೆ ನಾನು ಬಡವ ಆಗಿ ಯಾಕಾದ್ರೂ ಹುಟ್ಟಿದ್ನೋ ಅಂತ ಅವನಿಗೆ ತನ್ನ ಮೇಲೆ ತನಗೆ ಕೋಪ ಬರೋದಕ್ಕೆ ಶುರುವಾಗುತ್ತೆ. ಆ ಕೋಪವನ್ನು ಅವನು ಮನೇಲಿ ಆಡ್ತಿದ್ದ ಪುಟ್ಟ ಪುಟ್ಟ ಮಕ್ಕಳ ಮೇಲೆ ತೋರಿಸ್ಬಿಡ್ತಾನೆ. ಅವರು ಹಬ್ಬದ ಸಡಗರದಲ್ಲಿ ಕಿರ್ಚಾಡ್ತಾ ಕುಣಿತಾ ಹೇಗೋ ಆಟ ಆಡ್ತಿರ್ತಾರೆ. ಅದರಿಂದ ಅವನಿಗೆ ಕೋಪದಲ್ಲಿ ತಲೆ ಕೆಟ್ಟು ಅವರನ್ನ ಜೋರಾಗಿ ಗದರಿಸ್ಬಿಡ್ತಾನೆ. ಅಲ್ಲಿಗೆ ಮಕ್ಕಳ ಚಿಲಿಪಿಲಿ ಬಂದಾಗ್ಬಿಡುತ್ತೆ. ಅವನ ಕೋಪದ ಮಾತು ಕೇಳಿ ಅವಳ ಪತ್ನಿ ಅಲ್ಲಿಗೆ ಬಂದು ಏನಾಯ್ತ್ರಿ, ಯಾಕೆ ಕಿರ್ಚಾಡ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ಆ ಕೋಪ ಅವಳ ಮೇಲೂ ತೋರಿಸ್ತಾನೆ. ಅಣ್ಣಪ್ಪ ಅವಳಿಗೂ ಗದರಿಸ್ತಾನೆ ಮತ್ತೆ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತಾನೆ. ನಿನ್ನ ಮದುವೆ ಆಗಿದ್ದಕ್ಕೆ ನನ್ನ ಹಣೆ ಬರಹ ಎಕ್ಕುಟ್ಟು ಹೋಗಿದ್ದು, ಹಾಗೆ ಹೀಗೆ ಅಂತ ಪಾಪ ಅವಳಿಗೂ ಬೈದ್ಬಿಡ್ತಾನೆ. ಚೆನ್ನಾಗಿದ್ದ ಮನೆಯ ವಾತಾವರಣವನ್ನ ಒಂದೇ ಒಂದು ಕ್ಷಣದಲ್ಲಿ ಕಲುಷಿತ ಮಾಡಿಬಿಡ್ತಾನೆ. ಹಬ್ಬಕ್ಕೆ ಬಂದವರೆಲ್ಲ ಇವನಿಗೇನಾಯ್ತು ಮಾರಾಯ, ಇವಾಗಿನೂ ಚೆನ್ನಾಗಿದ್ದ, ಇಷ್ಟು ಬೇಗ ತಲೆ ಕೆಟ್ಟೋಯ್ತಾ ಅನ್ಬೇಕು, ಹಾಗೆ ಸಿಡಿ ಸಿಡಿ ಅಂತಿರ್ತಾನೆ. ಆದರೂ ಚೆನ್ನಾಗಿದ್ದ ಹಬ್ಬದ ವಾತಾವರಣ ಅಣ್ಣಪ್ಪನ ಕ್ಷುಲ್ಲಕ ಸಿಡಿ ಸಿಡಿಯಿಂದ ಎಕ್ಕುಟ್ಟು ಹೋಗಿ ಹೇಗೋ ಹಬ್ಬ ಮುಗಿಯುತ್ತೆ. ಮತ್ತೆ ಬಂದಿದ್ದ ಸಂಬಂಧಿಕರೆಲ್ಲ ಪಾಪ ಅವ್ರವ್ರ ಮನೆಗೆ ವಾಪಸ್ ಹೋಗ್ತಾರೆ. ಅಣ್ಣಪ್ಪನ ತಂಗಿ ಕೂಡ ಅವನಿಗೆ ಬೈದು ಹೋಗ್ತಾಳೆ. ಒಂದೊಂದ್ಸಲ ಚೆನ್ನಾಗಿರೋ ನಿನ್ ತಲೆ ಕೆಟ್ಟೋಗುತ್ತೆ, ಮೊದಲು ಅದನ್ನ ಸರಿ ಮಾಡ್ಕೋ, ಇಲ್ಲ ಮುಂದಿನ ಸಲ ನೀನು ಎಷ್ಟೇ ಕರೆದ್ರೂ ನನ್ನ ಹಬ್ಬಕ್ಕೆ ಬರೋದಾಗಿರ್ಲಿ ನಿನ್ ಮುಖಾನೂ ನೋಡಕ್ ಬರಲ್ಲ ಅಂತ ಹೇಳೋಗ್ತಾಳೆ. ಎಲ್ಲ ಮುಗಿದ್ಮೇಲೂ ಅವನು ಕೆಲ್ಸಕ್ಕೆ ಹೋಗ್ತಿರ್ಬೇಕಾದ್ರೆ ಅದೇ ವಿಚಾರಕ್ಕೆ ಅವನ ಮೇಲೆ ಅವನಿಗೆ ಇನ್ನೂ ಕೋಪ ಹೆಚ್ಚಾಗ್ತಿರುತ್ತೆ. ಛೇ, ನಾನು ಯಾಕಾದ್ರೂ ಬಡವ ಆಗ್ಬಿಟ್ಟಿದ್ನೋ, ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಶ್ರೀಮಂತ ಆಗಕ್ಕಾಗ್ತಿಲ್ಲ, ಮನೆಗೆ ಬಂದ ನೆಂಟರಿಗೆ ಸರಿಯಾಗಿ ಹಬ್ಬ ಮಾಡಿಸೋ, ಅವರಿಗೆ ಒಳ್ಳೊಳ್ಳೆ ಊಟ ಹಾಕೋ ಯೋಗ್ಯತೆನೂ ಇರಲಿಲ್ಲ ನನ್ನಲ್ಲಿ, ನಾನು ಬಡವ ಅಂತ ಎಲ್ಲರೂ ಬೇಜಾರು ಮಾಡ್ಕೊಂಡು ಹೋದ್ರು, ನನ್ನ ತಂಗಿನೂ ಬಾಯಿಗೆ ಬಂದಂಗೆ ಬೈದು ಹೋದ್ಲು, ಥು ನಂದು ಒಂದು ಜನ್ಮಾನ ಅಂತೆಲ್ಲ ಯೋಚನೆ ಮಾಡ್ತಾ, ಇದಕ್ಕೆಲ್ಲ ಕಾರಣ ದೇವ್ರೇ, ಅವನೇ ನನ್ನನ್ನು ಹೀಗೆ ಅಬ್ಬೆ ಪಾರಿಯಾಗಿ ಬಡವ ಮಾಡಿರೋದು, ಹುಟ್ಸೋದು ಹುಟ್ಟಿಸಿದಾನೆ, ಸ್ವಲ್ಪ ದುಡ್ಡು ಕಾಸು ಇರೋ ಶ್ರೀಮಂತರ ಮನೆಯಲ್ಲಾದರೂ ಹುಟ್ಟಿಸ್ಬಾರ್ದಾಗಿತ್ತಾ, ಥು ಏನು ಪಾಪ ಮಾಡಿದ್ನೋ ನಾನು ಅಂತ ಬೈತಾ ದಾರಿಯಲ್ಲಿ ನಡ್ಕೊಂಡ್ ಬರ್ತಿರ್ತಾನೆ. ಆಗ ದಾರಿಯಲ್ಲಿ ಅವನಿಗೆ ಒಬ್ರು ಬೌದ್ಧ ಭಿಕ್ಷುವರು ಒಂದು ಮರದ ಕೆಳಗಡೆ ದಣಿವರಿಸ್ಕೊಳ್ತಿರೋದು ಕಾಣುತ್ತೆ. ಅಣ್ಣಪ್ಪ ಅವ್ರ ಹತ್ರ ಬೇಗ ಶ್ರೀಮಂತ ಆಗೋದಕ್ಕೆ ಏನಾದರೂ ಉಪಾಯ ಕೇಳೋಣ, ಅವರಿಗೆಲ್ಲ ಗೊತ್ತಿರುತ್ತೆ ಅಂತ ಅವ್ರ ಹತ್ರ ಹೋಗಿ ಅವರಿಗೆ ನಮಸ್ಕಾರ ಮಾಡ್ತಾನೆ. ಬೌದ್ಧ ಭಿಕ್ಷು ಅವರಿಗೆ ಅವನ ಮುಖ ನೋಡಿನೇ ಅವನ ಮನಸ್ಸಲ್ಲಿ ಯಾವುದೋ ವಿಚಾರಕ್ಕೆ ಅಸಮಾಧಾನ ಇದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಅವರು ಏನ್ ವಿಷಯ, ಯಾಕೆ ಚಡಪಡಿಕೆ ಅಂತ ಕೇಳ್ತಾರೆ. ಆಗ ಅಣ್ಣಪ್ಪ, ಏನಂತ ಹೇಳಿ ಗುರುಗಳೇ, ಎಲ್ಲ ನನ್ನ ಕರ್ಮ, ನಾನು ನನ್ನ ಈ ಬಡತನ ಅನ್ನೋ ದರಿದ್ರದಿಂದ ಹೊರಗಡೆ ಬರಕ್ಕೆ ಆಗ್ತಿಲ್ಲ, ನಾಲ್ಕು ಜನರ ಹಾಗೆ ಬದುಕನ ಅಂದ್ರೆ ನನ್ನ ಕೈಯಲ್ಲಿ ಆಗ್ತಿಲ್ಲ, ಜನ ಎಲ್ಲ ದುಡ್ಡು ಕಾಸು ಇಟ್ಕೊಂಡು ಎಷ್ಟೊಂದು ಚೆನ್ನಾಗಿ ಜೀವನ ಮಾಡ್ತಿದ್ದಾರೆ, ನಾನು ನೋಡಿದ್ರೆ ಕೈಲಾಗದೆ ಇರೋನು, ಈ ವನವಾಸದಿಂದ ಹೊರಗಡೆ ಬರೋದು ಹೇಗೆ, ನಾನು ಬೇಗ ಅಂದರೆ ಬೇಗ, ತುಂಬ ಬೇಗ ಶ್ರೀಮಂತ ಆಗಿ ಎಲ್ಲರ ಹಾಗೆ ಒಳ್ಳೆ ಜೀವನ ನಡೆಸೋದಕ್ಕೆ ಒಂದೊಳ್ಳೆ ದಾರಿ ಹೇಳ್ಕೊಡಿ ಅಂತ ಕೇಳ್ತಾನೆ. ಅವನ ಮಾತು ಕೇಳಿ ಬೌದ್ಧ ಭಿಕ್ಷುವರು ಮುಗುಳ್ನಗ್ತಾರೆ. ಮತ್ತೆ ಬೇಗ ಅಂದರೆ ಬೇಗ ಒಂದೊಳ್ಳೆ ದಾರಿ ಶ್ರೀಮಂತ ಆಗೋದಕ್ಕೆ ಅಷ್ಟೇ ತಾನೇ, ನನ್ನ ಹತ್ರ ತುಂಬ ಇದೆ, ಸರಿ ಬಾ, ನಾನು ನಿನಗೆ ಬೇಗ ಶ್ರೀಮಂತ ಆಗೋದಕ್ಕೆ ಚಮತ್ಕಾರದ ಹಾಗಿರೋ ದಾರಿಗಳನ್ನು ತೋರಿಸ್ತೀನಿ. ಯಾವ ದಾರಿ ಬೇಕೋ ಅವುಗಳನ್ನು ನೀನೇ ಆರಿಸ್ಕೊಂಡು ಚಿಟಿಕೆ ಹೊಡೆಯೋದ್ರಲ್ಲಿ ನೀನು ಶ್ರೀಮಂತ ಆಗ್ಬೋದು ಅಂತ ಹೇಳ್ತಾರೆ. ಅವ್ರ ಮಾತು ಕೇಳಿ ಅಣ್ಣಪ್ಪನಿಗೆ ಖುಷಿನೋ ಖುಷಿಯಾಗಿ, ಆಗ ಗುರುಗಳೇ ಸರಿ, ಹಾಗಾದರೆ ನೀವು ಹೇಳಿದ್ದೆಲ್ಲ ನಾನು ಮಾಡ್ತೀನಿ, ನನ್ನ ಈ ಬಡತನ ಅನ್ನೋ ದರಿದ್ರದಿಂದ ಮುಕ್ತ ಮಾಡಿ ಅಷ್ಟೇ, ನಿಮಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾನೆ. ಬೌದ್ಧ ಭಿಕ್ಷುವರು ಸರಿ ಅಂತ ಅಣ್ಣಪ್ಪನನ್ನ ಊರಿನ ಒಬ್ಬ ದೊಡ್ಡ ಶ್ರೀಮಂತ ವ್ಯಕ್ತಿ ಮನೆಗೆ ಕರ್ಕೊಂಡೋಗ್ತಾರೆ. ಆ ಮನೆಯವರು ಅವರನ್ನ ಸ್ವಾಗತ ಮಾಡಿ ಅವರ ಮತ್ತೆ ಅಣ್ಣಪ್ಪನ ಆತಿಥ್ಯ ಸತ್ಕಾರ ಮಾಡ್ತಾರೆ. ಬೌದ್ಧ ಭಿಕ್ಷುವರು ಆ ಮನೆ ಮಾಲೀಕನನ್ನ, ಏನಪ್ಪ ಹೇಗೆ ನಡೀತಿದೆ ಜೀವನ, ಎಲ್ಲ ಕ್ಷೇಮ ತಾನೆ ಅಂತ ಕೇಳ್ತಾರೆ. ಆಗ ಆ ಮನೆ ಮಾಲೀಕ, ಏನು ಕ್ಷೇಮನ ಏನೋ ಗುರುಗಳೇ, ಇಷ್ಟು ದೊಡ್ಡ ಮನೆ ಇದೆ, ಆಳು ಕಾಳುಗಳಿದ್ದಾರೆ, ನಮ್ಮ ತಂದೆ ತಾಯಿ ಬಿಟ್ಟೋದ ಸಾಕಷ್ಟು ಆಸ್ತಿ ಅಂತಸ್ತಿದೆ, ಆದರೆ ಏನಿದ್ರೆ ಏನು ಪ್ರಯೋಜನ, ಅವುಗಳನ್ನು ಕಣ್ಣಾರೆ ನೋಡೋದಕ್ಕೆ ನನಗೆ ಕಣ್ಣಿಲ್ಲ, ಪ್ರಪಂಚ ಹೇಗಿದೆ ಅಂತ ನೋಡೋ ಭಾಗ್ಯನೂ ಇಲ್ಲ ನನಗೆ, ಇನ್ನು ಶ್ರೀಮಂತಿಕೆ ಮಾತೇನು, ಒಂದೇ ಒಂದ್ಸಲ ಈ ಪ್ರಪಂಚವನ್ನು ಕಣ್ಣಾರೆ ನೋಡೋದಕ್ಕೆ ನನ್ನ ಈ ಇಡೀ ಆಸ್ತಿಯನ್ನು ಬೇಕಾದರೆ ನಾನು ಧಾರೆ ಎರೆದು ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಬೌದ್ಧ ಭಿಕ್ಷುವರು ಅಣ್ಣಪ್ಪನ ಕಡೆ ನೋಡಿ, ನೋಡಪ್ಪ, ಇವ್ರ ಹತ್ರ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ಇದೆಲ್ಲ ಬೇಕಾದರೆ ಇವರು ನಿನಗೆ ಕೊಟ್ಬಿಡ್ತಾರೆ, ಆದರೆ ನೀನು ನಿನ್ನ ಕಣ್ಣನ್ನು ಇವರಿಗೆ ದಾನ ಮಾಡಬೇಕಷ್ಟೇ, ನೇತ್ರದಾನ ಮಹಾದಾನ ಅಂತಾರೆ, ಪುಣ್ಯ ಸಿಗುತ್ತೆ ನಿನಗೆ, ಜೊತೆಗೆ ಈ ಎಲ್ಲ ಆಸ್ತಿಗೂ ನೀನು ಈಗಲೇ ಒಡೆಯ ಆಗ್ಬೋದು, ಮಾಡ್ತೀಯ ನೇತ್ರದಾನ ಅಂತ ಕೇಳ್ತಾರೆ. ಆಗ ಅಣ್ಣಪ್ಪ, ಸೋಮ್ನಿರು ಗುರುಗಳೇ, ದುಡ್ಡಿಗೋಸ್ಕರ ಯಾರಾದರೂ ಕಣ್ಣು ಮಾರ್ಕೊಳ್ಳೋದಕ್ಕಾಗುತ್ತಾ, ನನ್ನ ಕಣ್ಣು ಇವ್ರಿಗೆ ಕೊಟ್ಟು ನಾನೇ ನಮ್ಮ ತಾಯಿ ಅನ್ಲ, ಏನು ನೋಡೋಕ್ಕಾಗಲ್ಲ ಅಂದಮೇಲೆ ಇಷ್ಟೊಂದು ದುಡ್ಡಿದ್ದು ಏನು ಪ್ರಯೋಜನ, ಬೇಡಪ್ಪ ನನಗೆ ನನ್ನ ಕಣ್ಣೇ ಮುಖ್ಯ, ನಾನು ಕೊಡಲ್ಲ ಅಂತ ಹೇಳ್ತಾನೆ. ಆಗ ಶ್ರೀಮಂತ, ಸರಿ ಒಂದು ಕಣ್ಣಾದರೂ ಕೊಡಿ, ನಾನು ನಿಮಗೆ ನನ್ನ ಅರ್ಧ ಆಸ್ತಿ ಕೊಡ್ತೀನಿ ಅಂತ ಹೇಳ್ತಾನೆ. ಆದರೆ ಅಣ್ಣಪ್ಪ, ಒಂದು ಇಲ್ಲ ಅರ್ಧನೂ ಇಲ್ಲ, ನನ್ನ ಕ್ಷಮಿಸ್ಬಿಡಿ, ಯಾರಿಗೆ ಬೇಕು ನಿಮ್ಮ ಆಸ್ತಿ ಅಂತ ಹೇಳ್ತಾನೆ. ಬೌದ್ಧ ಭಿಕ್ಷುವರು ಆ ವ್ಯಕ್ತಿಯ ಕಷ್ಟ ಸುಖ ವಿಚಾರಿಸಿ ಅವನಿಗೆ ಧನ್ಯವಾದ ಹೇಳಿ ಅಣ್ಣಪ್ಪನನ್ನ ಇನ್ನೊಬ್ಬ ಶ್ರೀಮಂತ ವ್ಯಕ್ತಿ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ವ್ಯಕ್ತಿ ಹತ್ರನೂ ಅಪಾರ ಸಂಪತ್ತಿರುತ್ತೆ. ಅವನು ಕೂಡ ಬೌದ್ಧ ಭಿಕ್ಷು ಮತ್ತೆ ಅಣ್ಣಪ್ಪನನ್ನ ಸ್ವಾಗತ ಮಾಡ್ತಾನೆ. ಬೌದ್ಧ ಭಿಕ್ಷುವರು ಆ ವ್ಯಕ್ತಿಗೆ, ಏನಪ್ಪ ಎಲ್ಲ ಸೌಖ್ಯ ತಾನೆ ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ, ಏನ್ ಸೌಖ್ಯ ಗುರುಗಳೇ, ಇಷ್ಟೊಂದು ಆಸ್ತಿ ಅಂತಸ್ತಿದೆ, ಆದರೆ ನನಗೆ ಎರಡೂ ಕೈಗಳಿಲ್ಲ, ನಾನೊಬ್ಬ ಅಂಗವಿಕಲ, ನಾನು ನನ್ನ ಎಲ್ಲ ಕೆಲಸಗಳಿಗೂ ಬೇರೆಯವ್ರ ಮೇಲೆ ಅವಲಂಬನೆ ಆಗಿದ್ದೀನಿ, ಅದರಿಂದ ಒಂದೊಂದ್ಸಲ ನನಗೆ ಈ ಜೀವನನೇ ಬೇಡ ಅನ್ನಿಸ್ಬಿಡುತ್ತೆ, ನನಗೆಲ್ಲಾದರೂ ಏನಾದರೂ ಚಮತ್ಕಾರ ಆಗಿ ನನಗೆ ಕೈಗಳು ಬಂದ್ಬಿಟ್ರೆ ನಾನು ಈಗಲೇ ನನ್ನ ಆಸ್ತಿ ಅಂತಸ್ತನ್ನು ದಾನ ಮಾಡಿಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಬೌದ್ಧ ಭಿಕ್ಷುವರು ಅಣ್ಣಪ್ಪನ ಕಡೆ ನೋಡಿ, ನೋಡು ಅಣ್ಣಪ್ಪ, ಇವ್ರ ಹತ್ರ ತುಂಬ ಆಸ್ತಿ ಇದೆ, ಆದರೆ ಕೈಗಳಿಲ್ಲ, ನಿನ್ನ ಹತ್ರ ಆಸ್ತಿ ಇಲ್ಲ, ಆದರೆ ಎರಡೆರಡು ಕೈಗಳಿದೆ, ನೀನು ನಿನ್ನ ಕೈಗಳನ್ನು ಇವ್ರಿಗೆ ಕೊಟ್ಟರೆ ನಿನಗೆ ಇವ್ರ ಆಸ್ತಿ ಸಿಗುತ್ತೆ, ನೋಡು ನಿನ್ನ ಕಣ್ಣು ಉಳಿಯುತ್ತೆ, ನೀನು ಎಲ್ಲ ನೋಡ್ತಾನೆ ಇವ್ರ ಆಸ್ತಿಗೆ ವಾರಸ್ದಾರ ಆಗ್ಬೋದು, ನೋಡು ನೀನು ಒಪ್ಕೊಂಡ್ರೆ ನಾನು ಹಾಗೆ ಈಗಲೇ ಮಂತ್ರ ಹೇಳಿ ನಿಮ್ಮಿಬ್ಬರ ಕೈಗಳನ್ನು ಬದಲಾವಣೆ ಮಾಡಿಬಿಡ್ತೀನಿ, ಬೇಗ ಯೋಚನೆ ಮಾಡು ಅಂತ ಹೇಳ್ತಾರೆ. ಆಗ ಅಣ್ಣಪ್ಪ, ಯಪ್ಪ ಸೋಮ್ನಿರು ಗುರುಗಳೇ, ಆಸ್ತಿಗೆ ಆಸೆ ಪಟ್ಟು ನನ್ನ ಕೈ ಇವ್ರಿಗೆ ಕೊಟ್ಬಿಟ್ಟು ನಾನು ತಿನ್ನಕ್ಕೆ ತುಳಿಯೋಕೆ ಏನು ಮಾಡಲಿ? ಬೇರೆಯವ್ರ ಹತ್ರ ಆ ಕೆಲಸ ಮಾಡಿಸ್ಕೊಳ್ಳೋದನ್ನ ಊಹೆ ಮಾಡ್ಕೊಳ್ಳೋದಕ್ಕೂ ನನ್ನ ಕೈಯಲ್ಲಿ ಆಗ್ತಿಲ್ಲ. ನಿಜವಾಗ್ಲೂ ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ದುಡ್ಡಿಲ್ಲ ಅಂದ್ರೇನು ಯಾವಾಗ ಬೇಕಾದರೂ ಸಂಪಾದನೆ ಮಾಡ್ಕೋಬೋದು, ಆದರೆ ಕೈಯೇ ಇಲ್ಲ ಅಂದರೆ ಏನು ಮಾಡೋದು? ಇಲ್ಲಪ್ಪ ನಾನು ಕೊಡಲ್ಲ ಅಂತ ಹೇಳ್ತಾನೆ. ಆಗ ಬೌದ್ಧ ಭಿಕ್ಷುವರು ಅಲ್ಲ ದುಡ್ಡು ಅಂತ ಏನೋ ಹೇಳಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಅಣ್ಣಪ್ಪ ಅವ್ರ ಮಾತನ್ನ ಅರ್ಧದಲ್ಲೇ ತಡೆದು, ಯಾ ಸುಮ್ಮನಿರಿ ಗುರುಗಳೇ, ಯಾರಿಗೆ ಬೇಕು ಇಂಥ ದುಡ್ಡು, ನನಗೆ ನೀವು ಬೇರೆ ದಾರಿ ತೋರಿಸಿ ಅಂತ ಹೇಳಿ ಅವ್ರನ್ನ ಅಲ್ಲಿಂದ ಕೈ ಹಿಡಿದು ಎಳ್ಕೊಂಡು ಹೋಗ್ತಾನೆ. ಬೌದ್ಧ ಭಿಕ್ಷುವರು ಮುಗುಳ್ನಗ್ತಾ ಈ ಸಲ ಅಣ್ಣಪ್ಪನನ್ನ ಒಬ್ಬ ವೃದ್ಧ ಶ್ರೀಮಂತ ವ್ಯಕ್ತಿಯ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅವರಿಗೆ ಕೈ, ಕಾಲು, ಕಣ್ಣು, ಮೂಗು ಎಲ್ಲ ನೆಟ್ಟಗಿರುತ್ತೆ. ಅಣ್ಣಪ್ಪ ಅವ್ರನ್ನ ನೋಡಿ, ಅಬ್ಬಾ ಇವರಿಗೆಲ್ಲ ಸರಿಯಾಗಿದೆ, ನೋಡೋಣ ಗುರುಗಳು ಈಗೇನು ಹೇಳ್ತಾರೆ ಅಂತ ಕಾಯ್ತಾನೆ. ಅವತ್ತು ಹಬ್ಬದ ದಿನ ಈ ವ್ಯಕ್ತಿ ಮನೆಯವರೇ ಲೈಟಿಂಗ್ ಗೀಟಿಂಗ್ಸ್ ಎಲ್ಲ ಹಾಕಿಸಿ ಜುಮ್ ಅಂತ ಹಬ್ಬ ಮಾಡ್ತಿದ್ದಿದ್ದು. ಬೌದ್ಧ ಭಿಕ್ಷುವರು ಆ ವ್ಯಕ್ತಿಯ ಆಗುಹೋಗುಗಳನ್ನ ಕೇಳಿದಾಗ ಆ ವೃದ್ಧ ವ್ಯಕ್ತಿ ಅವ್ರ ಕಾಲಿಗೆ ಬಿದ್ದು ಅಳೋದಕ್ಕೆ ಶುರು ಮಾಡ್ಬಿಡ್ತಾನೆ. ಬೌದ್ಧ ಭಿಕ್ಷುವರು ಅವರನ್ನ ಸಮಾಧಾನ ಮಾಡಿ ಅವರ ವೇದನೆ ಏನು ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ, ಏನು ಅಂತ ಹೇಳಿ ಗುರುಗಳೇ, ನನ್ನ ಹತ್ರ ಇಷ್ಟೊಂದು ಆಸ್ತಿ ಅಂತಸ್ತಿದ್ರೂ ಸಂತೋಷ ನೆಮ್ಮದಿ ಅನ್ನೋದು ಒಂಚೂರು ಇಲ್ಲ. ಎರಡೆರಡು ಮದುವೆ ಆಗಿ 30-40 ವರ್ಷ ಕಳೆದ್ರೂ ನನಗೆ ಮಕ್ಕಳೇ ಆಗಿಲ್ಲ. ಇಷ್ಟೊಂದು ಆಸ್ತಿ ಏನು ಮಾಡೋದು, ಯಾರಿಗೆ ಕೊಟ್ಟು ಹೋಗೋದು? ಆಸ್ತಿ ಆಗಿರಲಿ, ಈ ಜನ್ಮದಲ್ಲಿ ನನಗೆ ಸಂತಾನ ಭಾಗ್ಯ ಸಿಗುತ್ತೋ ಇಲ್ವೋ ಅಂತ ತುಂಬ ದುಃಖ ಇದೆ ನನಗೆ. ಯಾವುದಾದ್ರೂ ಮಗುನ ದತ್ತು ತಗೊಂಡು ಸಾಕನ, ದತ್ತು ಮಗುವಿಂದನಾದರೂ ಸಂತಾನ ಸುಖ ಅನುಭವಿಸೋಣ ಅಂದರೆ ನಮ್ಮ ಹಣೆ ಬರೋಕ್ಕೆ ಅದೂ ಆಗ್ತಿಲ್ಲ. ನಾನು ಸಾಯೋದಕ್ಕಿಂತ ಮೊದಲು ನಂದು ಅಂತ ಒಂದು ಮಗು ಇದ್ಬಿಟ್ರೆ ಅಷ್ಟೇ ಸಾಕು ನನಗೆ. ಯಾರಾದರೂ ನಮಗೆ ಮಗು ದತ್ತು ಕೊಟ್ಟರೆ ನಾನು ನನ್ನ ಆಸ್ತಿಯಲ್ಲಿ ಮುಕ್ಕಾಲಷ್ಟನ್ನು ಅವರಿಗೆ ಕೊಟ್ಬಿಡ್ತೀನಿ. ಲಾಲನೆ ಪಾಲನೆ ಮಾಡೋದಕ್ಕೆ ನನಗೊಂದು ಮಗು ಬೇಕು ಅಷ್ಟೇ ಅಂತ ಹೇಳ್ತಾನೆ. ಆಗ ಬೌದ್ಧ ಭಿಕ್ಷುವರು ಅಣ್ಣಪ್ಪನ ಕಡೆ ನೋಡಿ, ನಿನಗೆ ಎರಡು ಮಕ್ಕಳಿರ್ಬೇಕಲ್ವಾ ಅಂತ ಕೇಳ್ತಾರೆ. ಅಣ್ಣಪ್ಪ ತಕ್ಷಣ ದೊಡ್ಡದಾಗಿ ಕೈ ಮುಗ್ದು, ಸ್ವಾಮಿ ನನ್ನ ಬಿಟ್ಬಿಡಿ, ನಾನು ಮಕ್ಕಳು ಮಾರ್ಕೊಳ್ಳಲ್ಲ. ಆಸ್ತಿಗೋಸ್ಕರ ಯಾರಾದರೂ ಮಕ್ಕಳು ಮಾರ್ಕೊಳ್ಳೋಕ್ಕಾಗುತ್ತಾ? ಆಸ್ತಿ ಮಾಡೋದೇ ಮಕ್ಕಳಿಗಾಗಿ, ಮಕ್ಕಳೇ ಇಲ್ಲ ಅಂದರೆ ಎಷ್ಟು ಆಸ್ತಿದ್ದು ಏನು ಪ್ರಯೋಜನ? ಇಲ್ಲಪ್ಪ ನಾನು ಕೊಡಲ್ಲ ಅಂತ ಹೇಳ್ತಾನೆ. ಅವನಾಗ ಹೇಳಿದ್ಮೇಲೆ ಬೌದ್ಧ ಭಿಕ್ಷುವರು ಆ ವೃದ್ಧನಿಗೆ ಸಾಂತ್ವನ ಕೊಟ್ಟು ಅಲ್ಲಿಂದ ಮತ್ತೊಬ್ಬ ಶ್ರೀಮಂತ ವ್ಯಕ್ತಿ ಹತ್ರ ಬರ್ತಿರ್ತಾರೆ. ಆಗ ದಾರಿಯಲ್ಲಿ ಅಣ್ಣಪ್ಪ ಬೌದ್ಧ ಭಿಕ್ಷುವರಿಗೆ, ಗುರುಗಳೇ, ಜಗತ್ತಲ್ಲಿ ಎಲ್ಲ ಸರಿಯಾಗಿದ್ದು ಶ್ರೀಮಂತರಾಗಿರೋ ಜನ ಯಾರೂ ಇಲ್ವಾ? ಬರೀ ಇಂಥವ್ರನ್ನೇ ತೋರಿಸ್ತಿದ್ರಲ್ಲ. ಆಸ್ತಿಗೋಸ್ಕರ ಏನಾದರೂ ಮಾರ್ಕೋಬೇಕು ಕಳ್ಕೋಬೇಕು ಅನ್ನೋದೆಲ್ಲ ಏನೂ ಬೇಡ ನನಗೆ, ಏನಾದರೂ ಬೇರೆ ದಾರಿ ತೋರಿಸಿ ಅಂತ ಕೇಳ್ತಾನೆ. ಆಗ ಬೌದ್ಧ ಭಿಕ್ಷುವರು, ನೋಡು, ನೀನು ದುಡ್ಡು ಮಾಡೋದಕ್ಕೆ ಒಳ್ಳೆ ದಾರಿ ಹೇಳ್ಕೊಡಿ ಅಂದಿದ್ರೆ ಏನಾದರೂ ಯೋಚನೆ ಮಾಡ್ಬೋದಾಗಿತ್ತು. ಆದರೆ ನೀನು ತುಂಬ ಅಂದರೆ ತುಂಬ ಸುಲಭ ದಾರಿ, ಬೇಗ ಆಗೋ ದಾರಿ ತೋರಿಸಿ ಅಂತ ಕೇಳಿದೆ ಅಲ್ವಾ? ಇವಾಗ ಸುಲಭವಾಗಿ ಸಿಗೋ ದಾರಿ ಇಂಥವೇ ಇರೋದು. ಇವಾಗ ನಾನೇನು ಮಾಡೋಕ್ಕಾಗುತ್ತೆ ಹೇಳು? ಅದೆಲ್ಲ ಹಾಗಿರಲಿ, ಇಷ್ಟೆಲ್ಲ ನೋಡಿದ್ಮೇಲೂ ಇಷ್ಟೆಲ್ಲ ಕೇಳಿದ್ಮೇಲೂ ನಿನಗೆ ಇವಾಗಲೂ ಅರ್ಥ ಆಗ್ಲಿಲ್ವಾ ಅಂತ ಕೇಳ್ತಾರೆ. ಆಗ ಅಣ್ಣಪ್ಪ, ಅರ್ಥ ಆಗ್ಬೇಕಿತ್ತಾ, ಏನು ಅರ್ಥ ಆಗ್ಬೇಕಿತ್ತು ಅಂತ ಕೇಳ್ತಾನೆ. ಆಗ ಬೌದ್ಧ ಭಿಕ್ಷುವರು, ಏನಿಲ್ಲ ಬಾ ಅಂತ ಇನ್ನೊಬ್ಬ ಶ್ರೀಮಂತ ವ್ಯಕ್ತಿ ಮನೆಗೆ ಕರ್ಕೊಂಡು ಹೋಗ್ತಾರೆ.
ಆ ವ್ಯಕ್ತಿಗೆ ಏನು ಕೊರತೆ ಇರಲ್ಲ, ಅವನ ಹತ್ರ ಎಲ್ಲ ಇರುತ್ತೆ. ಹಾಗಾಗಿ ಅಣ್ಣಪ್ಪ, ಅಬ್ಬಾ ಇವನಿಗೇನು ಕೊರತೆ ಇಲ್ಲ, ನೋಡೋಣ ಇವಾಗ ಗುರುಗಳು ಏನು ಹೇಳ್ತಾರೆ ಅಂತ ಅಂತ ಕಾಯ್ತಾನೆ. ಬೌದ್ಧ ಭಿಕ್ಷು ಮತ್ತೆ ಅಣ್ಣಪ್ಪನನ್ನ ಆ ವ್ಯಕ್ತಿ ಕೂಡ ತುಂಬಾ ಚೆನ್ನಾಗಿ ಸ್ವಾಗತ ಮಾಡ್ತಾನೆ. ಬೌದ್ಧ ಭಿಕ್ಷುವರು ಆ ವ್ಯಕ್ತಿಯ ಯೋಗಕ್ಷೇಮವನ್ನ ವಿಚಾರಿಸಿದಾಗ ಅವನು ಕೂಡ ಅಳೋದಕ್ಕೆ ಶುರು ಮಾಡ್ತಾನೆ. ಅಣ್ಣಪ್ಪ ಅವನನ್ನ ನೋಡಿ, ಥೋ ಇವಾಗ ಇವನಿಗೇನು ರೋಗ ಬಂತಪ್ಪ, ಇವಾಗ ಇವನೇನು ಕೇಳ್ತಾನೋ ಅಂತ ಅನ್ಕೋತಾನೆ. ಬೌದ್ಧ ಭಿಕ್ಷುವರು ಏನಾಯ್ತು, ಯಾಕೆ ಅಳ್ತಿದ್ಯಾ ಅಂತ ಕೇಳಿದಾಗ ಆ ವ್ಯಕ್ತಿ, ಗುರುಗಳೇ ನಿನ್ನೆ ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಬೇರೆಯವ್ರ ಜೊತೆ ಓಡೋಗ್ಬಿಟ್ಲು ಅಂತಾನೆ. ಅಣ್ಣಪ್ಪ ಕೂತ ಜಾಗದಲ್ಲೇ ಥೂ ಅಂತ ಹಣೆ ಚಚ್ಕೋತಾನೆ. ಮದುವೆಯಾಗಿ ಸರಿಯಾಗಿ ಒಂದು ವರ್ಷನೂ ಆಗಿರಲಿಲ್ಲ, ಬಿಟ್ಟೋಗ್ಬಿಟ್ಲು. ನನಗೆ ಈ ಜೀವನನೇ ಬೇಡ ಅನ್ನಿಸ್ತಿದೆ. ನನಗೆ ಬರ್ತಿರೋ ಕೋಪಕ್ಕೆ ನನ್ನ ಹೆಂಡತಿ ಮತ್ತೆ ಅವಳ ಪ್ರಿಯತಮನನ್ನ ಹುಡುಕಿ ತುಂಡು ತುಂಡಾಗಿ ಕತ್ತರಿಸಿ ನಾನು ಸತ್ತೋಗ್ಬಿಡೋಣ ಅಂತ ಅನ್ನಿಸ್ತಿದೆ. ದಯವಿಟ್ಟು ನನಗೆ ಸಮಾಧಾನ ಆಗೋ ಹಾಗೆ ಏನಾದರೂ ದಾರಿ ತೋರಿಸಿ ಅಂತ ಕೇಳ್ಕೊತಾನೆ. ಆಗ ಬೌದ್ಧ ಭಿಕ್ಷುವರು ಸುಮ್ಮನೆ ಅಣ್ಣಪ್ಪನ ಕಡೆ ನೋಡ್ತಾರೆ. ಅವರು ಅಣ್ಣಪ್ಪನನ್ನ ನೋಡಿದ ತಕ್ಷಣ ಅಣ್ಣಪ್ಪನಿಗೆ ಕೋಪ ಬಂದು, ನಿಮಗೆ ತಲೆಗಿಲೆ ಸರಿ ಇದೆಯೋ ಇಲ್ವೋ, ಏನು ಮಾತು ಅಂತ ಆಡ್ತಿದ್ದೀರಾ, ನಿಮ್ಮ ಹತ್ರ ನಾನು ನನ್ನ ದುಃಖ ಹಂಚ್ಕೊಂಡಿದ್ದೆ ದೊಡ್ಡ ತಪ್ಪಾಯಿತು, ಹಾಗೆ ಹೀಗೆ ಅಂತ ಒಂದೇ ಸಮನೆ ಕೂಗಾಡೋದಕ್ಕೆ ಶುರು ಮಾಡ್ತಾನೆ. ಆ ಶ್ರೀಮಂತ ವ್ಯಕ್ತಿ ಕೂಡ ಇವನಿಗೇನಾಯ್ತು ಅಂತ ಆಶ್ಚರ್ಯದಿಂದ ನೋಡ್ತಿರ್ತಾನೆ. ಆಗ ಬೌದ್ಧ ಭಿಕ್ಷುವರು ಅಣ್ಣಪ್ಪನಿಗೆ, ಮುಠಾಳ, ಸುಮ್ಮನೆ ಕೂತ್ಕೋ, ನಾನಿನ್ನು ನಿನಗೇನು ಹೇಳೂ ಇಲ್ಲ ಕೇಳೂ ಇಲ್ಲ, ಅಪಾರ್ಥ ಮಾಡ್ಕೊಂಡು ಯಾಕೆ ಕಿರ್ಚಾಡ್ತಿದೀಯಾ, ಸುಮ್ಮನೆ ಕೂತ್ಕೋ ಅಂತ ಸಮಾಧಾನ ಮಾಡ್ತಾರೆ. ಬೌದ್ಧ ಭಿಕ್ಷು ಅವರಿಗೂ ಆ ಶ್ರೀಮಂತ ವ್ಯಕ್ತಿ ಜೊತೆ ನಡೆದಿರೋ ಈ ವಿಷಯ ಗೊತ್ತಿರಲ್ಲ. ಆ ಶ್ರೀಮಂತ ವ್ಯಕ್ತಿ ಮತ್ತೆ ಅವಳ ಪತ್ನಿ ಇಬ್ರು ಸ್ವಲ್ಪ ದಿನಗಳ ಹಿಂದೆಯಷ್ಟೇ ಆ ಬೌದ್ಧ ಭಿಕ್ಷು ಅವರನ್ನ ನಮ್ಮನೆಗೆ ಅತಿಥಿಗಳಾಗಿ ಬನ್ನಿ ಅಂತ ಆಮಂತ್ರಣ ಕೊಟ್ಟು ಅವರನ್ನ ಮನೆಗೆ ಊಟಕ್ಕೆ ಕರೆದಿರ್ತಾರೆ. ಬೌದ್ಧ ಭಿಕ್ಷು ಅವರು ಅವ್ರ ಮನೆಗೇನೆ ಬರ್ತಿರ್ತಾರೆ. ಆದ್ರೆ ದಾರಿಯಲ್ಲಿ ಅವನಿಗೆ ಅಣ್ಣಪ್ಪ ಸಿಕ್ಕಿರ್ತಾನೆ. ಅವರು ಅವನ ಸಮಸ್ಯೆಯನ್ನ ಪರಿಹಾರ ಮಾಡ್ತಿರುವಾಗ ಎಲ್ಲ ಬರೀ ತೊಂದರೆಯಲ್ಲಿರೋರ ಉದಾಹರಣೆಯನ್ನೇ ಕೊಟ್ಟಿದ್ದಕ್ಕೆ ಯಾರು ಸರಿಯಾಗಿರೋರಿಲ್ವಾ ಅಂತ ಅಣ್ಣಪ್ಪ ಕೇಳಿದಾಗ ಬೌದ್ಧ ಭಿಕ್ಷುವರು ಕೊನೆಯಲ್ಲಿ ಈ ಶ್ರೀಮಂತ ದಂಪತಿಗಳನ್ನ ತೋರಿಸಿ ಏನಾದರೂ ಒಂದು ನೀತಿ ಪಾಠ ಹೇಳಿ ಅಣ್ಣಪ್ಪನಿಗೆ ಒಳ್ಳೆ ದಾರಿ ತೋರ್ಸೋಣ ಅಂತ ಎಲ್ಲರ ನಂತರ ಕೊನೆಗೆ ಆ ವ್ಯಕ್ತಿ ಮನೆಗೆ ಕರ್ಕೊಂಡ್ ಬಂದಿರ್ತಾರೆ. ಆದ್ರೆ ವಿಧಿ ಅವರಿಗೆ ಒಂದು ಟ್ವಿಸ್ಟ್ ಕೊಟ್ಟಿರುತ್ತೆ. ಆಗ ಶ್ರೀಮಂತ ವ್ಯಕ್ತಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಗುರುಗಳೇ, ನಾನು ಮತ್ತೆ ನನ್ನ ಪತ್ನಿ ಮೊನ್ನೆ ಏನು ನಿಮ್ಮ ಹತ್ರ ಬಂದು ನಿಮ್ಮನ್ನ ನಮ್ಮ ಮನೆಗೆ ಅತಿಥಿಗಳಾಗಿ ಬನ್ನಿ ಅಂತ ಆಮಂತ್ರಣ ಕೊಟ್ಟಿದ್ವಿ. ಆದರೆ ಅವಳು ನಿನ್ನೆ ಏನು ಬೀರುಲಿದ್ದ ಎಲ್ಲ ಹಣ ತಗೊಂಡು ಓಡೋಗ್ಬಿಟ್ಟಿದ್ದಾಳೆ. ನನಗೆ ನಿಮ್ಮ ಆತಿಥ್ಯ ಸತ್ಕಾರ ಹೇಗೆ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇವತ್ತು ನನಗಾಗ್ತಿರೋ ಅವಮಾನಕ್ಕೆ ನಿಜವಾಗ್ಲೂ ಅವಳನ್ನು ಹುಡುಕಿ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಬೌದ್ಧ ಭಿಕ್ಷುವರು ಮುಗುಳ್ನಗ್ತಾ ಹೇಳ್ತಾರೆ, ಯಾರ್ಯಾರಿಗೇನೇನು ಇಷ್ಟನೋ ಅದನ್ನು ಹುಡುಕೊಂಡು ಹೋಗ್ತಿರ್ತಾರೆ, ನಾವು ಅವರನ್ನ ಬದಲಾವಣೆ ಮಾಡೋಕ್ಕಾಗಲ್ಲ, ಅವರನ್ನ ಹೋಗಕ್ಕೆ ಬಿಟ್ಟು ನಾವು ನಮ್ಮ ದಾರಿ ನೋಡ್ಕೋಬೇಕಷ್ಟೇ. ಅವಳು ಬರೀ ನಿನ್ನ ಹಣ ಎತ್ಕೊಂಡು ಹೋಗಿದ್ದಾಳೆ, ಖುಷಿ ಪಡು, ಎಲ್ಲಾದರೂ ನಿನಗೆ ವಿಷ ಗಿಷ ಕೊಟ್ಟು ಹೋಗಿದ್ರೆ ಏನು ಮಾಡ್ತಿದ್ದೆ? ಅವಳಿಗೆ ನಿನ್ನಂಥ ಉತ್ತಮ ವ್ಯಕ್ತಿ ಜೊತೆ ಬದುಕೋ ಯೋಗ್ಯತೆ ಇಲ್ಲ ಅನ್ಸುತ್ತೆ. ಹಣ ಕೊಟ್ಟು ಒಬ್ಳು ಕೆಟ್ಟ ಹೆಂಗಸಿನಿಂದ ತಪ್ಪಿಸ್ಕೊಂಡೆ ಅನ್ಕೋ, ಸುಮ್ಮನೆ ಕೋಪದಿಂದ ದ್ವೇಷ ಸಾಧಿಸಿದ್ರೆ ಇರೋ ಜೀವನವನ್ನು ಹಾಳು ಮಾಡ್ಕೋತೀಯ ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ ಮತ್ತೆ ಗುರುಗಳ ನಡುವೆ ಸ್ವಲ್ಪ ಹೊತ್ತು ಸಮಾಧಾನದ ಮಾತುಕತೆ ನಡೆಯುತ್ತೆ.
ಆ ವ್ಯಕ್ತಿ ಗುರುಗಳ ಮಾತಿಂದ ಸಮಾಧಾನ ಆದಮೇಲೆ, ಸರಿ ಗುರುಗಳೇ, ಅದೆಲ್ಲ ಹಾಗಿರಲಿ, ನಾವು ನಿಮ್ಮನ್ನು ಊಟಕ್ಕೆ ಆಮಂತ್ರಣ ಮಾಡಿ ಹೀಗೆ ನಮ್ಮ ದುಃಖ ಹೇಳ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ, ಇರಲಿ, ಮೊದಲು ಊಟ ಮಾಡಿ ಆಮೇಲೆ ಮುಂದಿನ ಮಾತಾಡೋಣ ಅಂತ ಹೇಳಿ ಅವ್ರನ್ನ ಹಾಗೂ ಅಣ್ಣಪ್ಪನನ್ನ ಕೂರಿಸಿ ಆಳುಗಳನ್ನು ಕರೆಸಿ ಊಟಕ್ಕೆ ಬಡಿಸ್ತಾನೆ. ಬೌದ್ಧ ಭಿಕ್ಷುವರು ಆ ವ್ಯಕ್ತಿಯನ್ನು ತಮ್ಮ ಪಕ್ಕದಲ್ಲೇ ಕೂತ್ಕೊಂಡು ಊಟ ಮಾಡುವಂತ ಕೂರಿಸ್ಕೋತಾರೆ. ಇನ್ನೇನು ಆ ವ್ಯಕ್ತಿ ಊಟಕ್ಕೆ ಕೈ ಹಾಕಬೇಕು ಅನ್ನೋ ಅಷ್ಟರಲ್ಲಿ ಬೌದ್ಧ ಭಿಕ್ಷುವರು ಒಂದು ನಿಮಿಷ ನಿಲ್ಲು ಅಂತ ಹೇಳಿ ಆ ಶ್ರೀಮಂತ ವ್ಯಕ್ತಿ ಹತ್ರ ಒಂದು ಗಾಜಿನ ಲೋಟ ತರಿಸ್ತಾರೆ. ಮತ್ತೆ ಅದನ್ನ ಹೊಡೆದು ಆ ವ್ಯಕ್ತಿಯ ಊಟದಲ್ಲಿ ಹಾಕಿ ಇವಾಗ ತಿನ್ನು ಅಂತ ಹೇಳ್ತಾರೆ. ಅಣ್ಣಪ್ಪ ಗುರುಗಳು ಇನ್ನೇನೇನು ಮಾಡ್ತಾರೆ ಅಂತ ತುಂಬಾ ಸೂಕ್ಷ್ಮವಾಗಿ ನೋಡ್ತಿರ್ತಾನೆ. ಆ ವ್ಯಕ್ತಿ ಹೇಳ್ತಾನೆ, ಗುರುಗಳೇ, ಗಾಜಿನ ಚೂರುಗಳಿರೋ ಈ ಊಟವನ್ನ ನಾನು ಹೇಗೆ ತಿನ್ನಕ್ಕಾಗುತ್ತೆ? ಇದೆಲ್ಲಾದ್ರೂ ಹೊಟ್ಟೆಗೆ ಹೋದ್ರೆ ನಾನು ಸತ್ತೋಗೋದಿಲ್ವಾ ಅಂತ ಕೇಳ್ತಾನೆ. ಆಗ ಬೌದ್ಧ ಭಿಕ್ಷುವರು ಮುಗುಳ್ನಗ್ತಾ ಹೇಳ್ತಾರೆ, ಹೌದು, ಗಾಜಿನ ಚೂರುಗಳಿರೋ ಊಟ ತಿಂದ್ರೆ ಖಂಡಿತ ಸಾಯ್ತೀಯ. ಆದ್ರೆ ನೋಡು, ನೀನು ಅವುಗಳನ್ನ ಹೊರಗಡೆ ತೆಗೆದಿಟ್ಟು ಬೇಕಾದ್ರೆ ಊಟ ಮಾಡ್ಬೋದು, ನಿನಗೇನೂ ಆಗಲ್ಲ ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ, ಹೊರಗಡೆ ತೆಗೆಯೋದಿದೆ ಅಂದಮೇಲೆ ಊಟದಲ್ಲಿ ಯಾಕೆ ಹಾಕಿದ್ರಿ ಅಂತ ಕೇಳ್ತಾನೆ. ಆಗ ಬೌದ್ಧ ಭಿಕ್ಷುವರು, ನೋಡು, ಈ ಪವಿತ್ರ ಊಟ ನಮ್ಮ ಜೀವನ ಇದ್ದಾಗೆ, ಇದರಲ್ಲಿ ನಾನು ಹಾಕಿದ ಗಾಜುಗಳ ತುಂಡು ನಮ್ಮ ಜೀವನದಲ್ಲಿ ಬರೋ ತೊಂದರೆ ತಾಪತ್ರೆಗಳಿದ್ದಾಗೆ. ಈಗ ಗಾಜಿನ ಮೇಲೆ ಗಮನ ಕೊಟ್ಟರೆ ಊಟ ಹಾಳಾಗುತ್ತೆ, ಹಾಗೆ ನಾವು ತೊಂದರೆಗಳು ಸಮಸ್ಯೆಗಳ ಮೇಲೆ ಗಮನ ಕೊಟ್ಟರೆ ಜೀವನ ಹಾಳಾಗುತ್ತೆ. ಅದಕ್ಕೆ ಅವುಗಳನ್ನು ತೆಗೆದು ಪಕ್ಕದಲ್ಲಿಟ್ಟರೆ ಮುಂದೆ ಇರೋದು ಉಪಯೋಗಕ್ಕೆ ಬರುತ್ತೆ. ನಿನ್ನ ಹತ್ರ ಇಷ್ಟೆಲ್ಲ ಆಸ್ತಿ ಅಂತಸ್ತಿದ್ರು ನಿನ್ನ ಪತ್ನಿ ನಿನ್ನ ಬಿಟ್ಟು ಹೋಗಿದ್ದಾಳೆ ಅಂದರೆ ಅವಳಿಗೆ ನಿನ್ನ ಜೊತೆ ಬದುಕೋ ಅರ್ಹತೆ ಇಲ್ಲ, ಅವಳು ನಿನ್ನಂಥವನಿಗೆ ಯೋಗ್ಯಳಲ್ಲ ಅಂತ ಅರ್ಥ. ಊಟದಲ್ಲಿರೋ ಗಾಜನ್ನ ಹೊರಗಡೆ ತೆಗೆದಿಟ್ಟು ತಿಂದರೆ ಹೇಗೆ ಊಟ ಉಪಯೋಗಕ್ಕೆ ಬರುತ್ತೋ ಹಾಗೆ ಇಲ್ಲದೆ ಇರೋದ್ರ ಬಗ್ಗೆ ಚಡಪಡಿಕೆಯನ್ನು ಜೀವನದಿಂದ ತೆಗೆದಿಟ್ಟು ಅವಶ್ಯಕತೆ ಇರೋದ್ರ ಮೇಲೆ ಗಮನ ಕೊಡ್ತಾ ಮುಂದೆ ಸಾಗಿದ್ರೆ ಜೀವನ ಉಪಯೋಗಕ್ಕೆ ಬರುತ್ತೆ. ಬಿಟ್ಟೋದವಳನ್ನ ಸಾಯಿಸಿ ನೀನು ಸಾಯೋದು ಪ್ರಯೋಜನ ಇಲ್ಲ. ಕೋಪದ ಮೇಲೆ ನಿಯಂತ್ರಣ ತಂದು ತಾಳ್ಮೆಯಿಂದ ಮುಂದಿನ ಜೀವನದ ಮೇಲೆ ಗಮನ ಕೊಡು. ಯಾರಿಗೊತ್ತು, ನಿನಗೆ ಸರಿ ಹೊಂದುವಂಥ ಪತ್ನಿ ಮುಂದೆ ನಿನಗೆ ಸಿಕ್ಕರು ಸಿಗ್ಬೋದು, ಎಲ್ಲರೂ ಒಂದೇ ಥರ ಇರಲ್ಲ ಅಂತ ಆ ಶ್ರೀಮಂತ ವ್ಯಕ್ತಿಗೆ ಬೌದ್ಧ ಭಿಕ್ಷುವರು ಬುದ್ಧಿವಾದ ಹೇಳ್ತಾರೆ. ಅವ್ರ ಮಾತನ್ನ ಕೇಳಿ ಪಕ್ಕದಲ್ಲೇ ಕೂತಿದ್ದ ಅಣ್ಣಪ್ಪ ಅವನ ಹೆಂಡ್ತಿನ ನೆನಪು ಮಾಡಿಕೊಂಡು, ಯಪ್ಪ, ನನ್ನ ಹೆಂಡ್ತಿ ಅಂತವಳಲ್ಲಪ್ಪ, ಅದೃಷ್ಟ ಮಾಡಿದ್ದೆ ಅಂತವಳು ನನಗೆ ಸಿಗ್ಬೇಕು ಅಂದರೆ ನಾನು ಬಡವ ಆದರೂ ಮನೇಲಿ ಸ್ವಲ್ಪ ಗಲಾಟೆ ಗದ್ದಲ ಮಾಡಿದ್ರು ಪಾಪ ಹೊಂದ್ಕೊಂಡು ಹೋಗ್ತಿದ್ದಾಳೆ ಅಂತ ದೇವತೆ ಮೇಲೆ ಅವತ್ತು ನಾನು ಸುಮ್ಮನೆ ರೇಗಾಡಿ ಹಬ್ಬನೇ ಹಾಳು ಮಾಡಿಬಿಟ್ಟೆ. ಇವತ್ತು ಭೇಟಿ ಮಾಡಿದ ಜನರನ್ನ ನೋಡಿದ್ರೆ ನನ್ನ ಮುಂದೆ ಅವರೆಲ್ಲ ಶ್ರೀಮಂತರೇ ಅಲ್ಲ ಬಿಡು, ನನ್ನ ಹತ್ರ ಎಲ್ಲ ಇದೆ, ಮನೆ, ಮೂರೊತ್ತು ಊಟ, ಮಕ್ಕಳು, ಸಂಬಂಧಿಕರು, ಶಾಂತಿ, ನೆಮ್ಮದಿ ಎಲ್ಲ ಇದೆ. ಇಷ್ಟೆಲ್ಲ ಇದ್ಕೊಂಡು ನಾನು ಬೇರೆಯವರನ್ನ ನೋಡಿ ಅತಿ ಆಸೆ ಪಡ್ತಿದ್ದೀನಿ. ಇಲ್ಲಪ್ಪ, ಇಂಥ ತೋರ್ಪಡಿಕೆ ಶ್ರೀಮಂತಿಕೆ ನನಗಂತೂ ಬೇಡ. ಬಡವ ಆದರೂ ನೆಮ್ಮದಿಗೇನೂ ಕೊರತೆ ಇಲ್ಲ. ನಿಜವಾಗ್ಲೂ ಗುರುಗಳೇ, ಇವತ್ತು ನೀವು ನನ್ನ ಪಾಲಿಗೆ ದೇವರಾಗಿ ಬಂದಿದ್ದೀರಾ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಊಟ ಮಾಡ್ತಾನೆ.
ಬೌದ್ಧ ಭಿಕ್ಷುವರು ಆ ವ್ಯಕ್ತಿಗೆ ಬುದ್ಧಿವಾದ ಹೇಳಿ ಸಮಾಧಾನ ಮಾಡ್ಬಂದ್ಮೇಲೆ ಕೊನೆಗೆ ಅಣ್ಣಪ್ಪನ ಮುಖ ನೋಡಿ ಅವರಿಗೆ ಗೊತ್ತಾಗುತ್ತೆ ಅಣ್ಣಪ್ಪನಿಗೆ ನಿಜವಾದ ಶ್ರೀಮಂತಿಕೆ ಏನು ಅಂತ ಅರ್ಥ ಆಗಿದೆ ಅಂತ. ಆಗ ಬೌದ್ಧ ಭಿಕ್ಷುವರು ಮುಗುಳ್ನಗ್ತಾ ಸುಮ್ಮನೆ ಅಣ್ಣಪ್ಪನಿಗೆ ಹೇಳ್ತಾರೆ, ನಿನ್ನನ್ನು ಸುಲಭವಾಗಿ ಶ್ರೀಮಂತ ಮಾಡೋಕ್ಕಾಗ್ಲೇ ಇಲ್ಲಪ್ಪ ನನ್ನ ಕೈಲಿ, ಛೇ ಅಂತ ಹೇಳ್ತಾರೆ. ಆಗ ಅಣ್ಣಪ್ಪ ಕಂಬನಿ ತುಂಬಿದ ಕಣ್ಣುಗಳಿಂದ ಅವ್ರ ಕಾಲಿಗೆ ಬಿದ್ದು ಹೇಳ್ತಾನೆ, ಇಲ್ಲ ಗುರುಗಳೇ, ನೀವು ನನಗೆ ಏನು ಕಲಿಸೋದಕ್ಕೆ ಪ್ರಯತ್ನ ಪಟ್ರಿ, ಯಾವ ಅಮೂಲ್ಯವಾದ ಶ್ರೀಮಂತಿಕೆಯ ಅರಿವು ಮಾಡಿಸೋದಕ್ಕೆ ನನ್ನಂಥ ಮೂರ್ಖನ ಜೊತೆ ಇವತ್ತು ಕಾಲ ಕಳೆದ್ರಿ ಅಂತ ಚೆನ್ನಾಗಿ ಗೊತ್ತಾಯ್ತು ನನಗೆ. ನನ್ನ ಹತ್ರ ಎಲ್ಲ ಇದೆ, ಆದರೆ ನಾನು ಬೇರೆಯವರಿಗೆ ನನ್ನನ್ನೇ ನಾನು ಹೋಲಿಕೆ ಮಾಡಿಕೊಂಡು ತೋರ್ಪಡಿಕೆಯ ಆಡಂಬರದ ಜೀವನಕ್ಕೆ ಆಕರ್ಷಿತನಾಗಿ ಮೂರ್ಖ ಆಗ್ತಿದ್ದೀನಿ. ಅಷ್ಟೊಳ್ಳೆ ಸಡಗರ ಇದ್ದ ಹಬ್ಬವನ್ನು ನಾನು ಹೊರಗಿನ ಚಂದಕ್ಕೆ ಬಲಿಯಾಗಿ ನನ್ನ ಮತ್ತೆ ಮನೆಯವರ ಎಲ್ಲರ ನೆಮ್ಮದಿ ಹಾಳು ಮಾಡಿಬಿಟ್ಟೆ. ಇನ್ಮುಂದೆ ಯಾವತ್ತೂ ಬೇರೆಯವರಿಗೆ ಹೋಲಿಕೆ ಮಾಡಿಕೊಂಡು ಬದುಕಲ್ಲ, ಇರೋದ್ರಲ್ಲೇ ತೃಪ್ತಿ ಪಡ್ತೀನಿ. ತೃಪ್ತಿ ಆಗಲಿಲ್ಲ ಅಂದರೆ ಕಷ್ಟಪಟ್ಟು ಸಂಪಾದನೆ ಮಾಡ್ತೀನಿ, ಆದರೆ ಯಾವತ್ತೂ ಯಾವುದೋ ಕೋಪನ ಯಾರ್ದೋ ಮೇಲೆ ತೋರಿಸಿ ನೆಮ್ಮದಿ ಮಾತ್ರ ಹಾಳು ಮಾಡ್ಕೊಳ್ಳಲ್ಲ. ಹಣ, ಆಸ್ತಿ, ಸಂಪತ್ತಿರೋರೇ ಶ್ರೀಮಂತರಲ್ಲ. ಮರದ ಕೆಳಗಡೆ ಮಲಗಿದ್ರೂ ಪರವಾಗಿಲ್ಲ, ನಿಶ್ಚಿಂತೆಯಿಂದ ಇರೋದ್ರಲ್ಲೇ ತೃಪ್ತಿ ಪಡ್ತಾ ನೆಮ್ಮದಿಯಾಗಿರೋರೇ ನಿಜವಾದ ಶ್ರೀಮಂತರು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಇನ್ಮುಂದೆ ಯಾವತ್ತೂ ಬೇಡದೇ ಇರೋ ಶ್ರೀಮಂತಿಕೆಯನ್ನು ಬಯಸಿ ಇರೋದನ್ನು ಹಾಳು ಮಾಡ್ಕೊಳ್ಳಲ್ಲ ಅಂತ ಬೌದ್ಧ ಭಿಕ್ಷುವರ ಹತ್ರ ಕ್ಷಮೆ ಕೇಳ್ತಾನೆ. ಆಗ ಬೌದ್ಧ ಭಿಕ್ಷು ಅವರು ಮುಗುಳ್ನಗ್ತಾ ಹೇಳ್ತಾರೆ, ಅಷ್ಟಿಲ್ದೆ ಹೇಳಿದಾರೇನೋ ಕಂದ, ಬಡವ್ರ ಮನೆ ಊಟ ಚಂದ, ಶ್ರೀಮಂತರ ಮನೆ ನೋಟ ಚಂದ ಅಂತ. ಮುಂದೆ ಬರಬೇಕು ಅನ್ನೋ ಛಲ ತಪ್ಪಲ್ಲ, ಶ್ರೀಮಂತರಾಗಬೇಕು ಅನ್ನೋ ಬಯಕೆನೂ ತಪ್ಪಲ್ಲ. ಆದರೆ ಇರೋದನ್ನ ಹಾಳು ಮಾಡಿಕೊಂಡು ಇಲ್ಲದೆ ಇರೋದ್ರ ಬಗ್ಗೆ ಚಿಂತೆ ಮಾಡೋದಿದೆಯಲ್ಲ, ಬೇರೆಯವರನ್ನ ನೋಡಿ ನನ್ನ ಹತ್ರ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಿದೆಯಲ್ಲ, ಅದು ತಪ್ಪು. ಹಣಕಾಸಿನಲ್ಲಿ ಶ್ರೀಮಂತ ಆಗು, ಯಾರೂ ಬೇಡ ಅಂತಿಲ್ಲ. ಆದರೆ ನಿನ್ನ ಹತ್ರ ಮೊದಲಿಂದನೇ ಇರೋ ಶ್ರೀಮಂತಿಕೆ, ಸುಖ ಸಂಸಾರ, ಶಾಂತಿ, ನೆಮ್ಮದಿ, ಸಂಬಂಧಿಕರು, ಸಡಗರ ಇವುಗಳನ್ನು ಪಣಕ್ಕಿಟ್ಟಲ್ಲ. ಹಣದ ಶ್ರೀಮಂತ ಯಾವಾಗ ಬೇಕಾದರೂ ಆಗ್ಬೋದು, ಆದರೆ ಗುಣದ ಶ್ರೀಮಂತ ಆಗೋದು ತುಂಬಾನೇ ಕಷ್ಟ. ಇರೋದನ್ನ ಇಲ್ಲದೆ ಇರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಹಾಳು ಮಾಡ್ಕೋಬೇಡ, ಒಳ್ಳೇದಾಗ್ಲಿ ನಿನಗೆ ಅಂತ ಆಶೀರ್ವಾದ ಕೊಟ್ಟು ಬೌದ್ಧ ಭಿಕ್ಷುವರು ಅಲ್ಲಿಂದ ಹೋಗ್ತಾರೆ. ಅಣ್ಣಪ್ಪನು ಮನೆಗೆ ಬಂದು ಮೊದಲು ಅವನ ಪತ್ನಿ ಮತ್ತೆ ಮಕ್ಕಳ ಹತ್ರ ಅವನ ಕೆಟ್ಟ ನಡವಳಿಕೆಗೆ ಕ್ಷಮೆ ಕೇಳ್ತಾನೆ. ಮತ್ತೆ ಯಾವತ್ತು ಬೇರೆಯವರನ್ನ ನೋಡಿ ಆಸೆ ಪಡದೆ ಮುಂದೆ ಬಂದ ಹಬ್ಬಗಳನ್ನೆಲ್ಲ ಹಣದಿಂದ ತೋರ್ಪಡಿಕೆ ಮಾಡ್ತಾ ಅಲ್ಲ, ಗುಣದಿಂದ ಸಂತೋಷ ಪಡ್ತಾ ಎಲ್ಲರ ಜೊತೆ ಖುಷಿಯಾಗಿ ಬೆರೆತು ಆಚರಿಸಿ ನೆಮ್ಮದಿಯಾಗಿ ಬದುಕ್ತಾನೆ. ಸೊ ಸ್ನೇಹಿತರೆ, ಇಷ್ಟಿಲ್ಲದೆ ದೊಡ್ಡವ್ರು ಹೇಳಿದಾರಾ, ಆಸೆಯೇ ದುಃಖಕ್ಕೆ ಮೂಲ ಅಂತ. ನೋಡಿ, ನಿಜವಾದ ಶ್ರೀಮಂತರು ಹಣ, ಆಸ್ತಿ, ಸಂಪತ್ತಿರೋರೇ ಅಲ್ಲ. ತುಂಬಾ ಜನರು ಎಲ್ಲ ಇದ್ರೂ ಮನಃಶಾಂತಿ ಇಲ್ಲದೆ ವ್ಯಥೆ ಪಡೋರು ಇದ್ದಾರೆ, ಯಾರಿಗ್ ಬೇಕು ಈ ಜೀವನ ಅಂತ. ಇನ್ನು ಕೆಲವರು ಏನೂ ಇಲ್ಲ ಅಂದ್ರೂ ನಾವು ಆರಾಮಾಗಿದೀವಪ್ಪ ಅನ್ನೋರು ಇದ್ದಾರೆ. ನಿಜವಾದ ಶ್ರೀಮಂತರಂದ್ರೆ ತೋರ್ಪಡಿಕೆಗಳಿಗೆ ಹಾಗೂ ಆಡಂಬರಗಳಿಗೆ ಕೇರೆ ಮಾಡದೇ ಇರೋರು, ಇರೋದೇ ಸಾಕು ಅನ್ನೋರು. ಸಾಕು ಅನ್ನೋದಕ್ಕೂ ಧೈರ್ಯ ಬೇಕು. ಆ ಸಾಕು ಅನ್ನೋ ಧೈರ್ಯ ನಮ್ಮ ಹತ್ರ ಇದೆ ಅಂದ್ರೆ ನಮಗಿಂತ ದೊಡ್ಡ ಶ್ರೀಮಂತರು ಯಾವ ಅಂಬಾನಿನೂ ಇಲ್ಲ, ಯಾವ ಅಡಾನಿನೂ ಇಲ್ಲ. ಕತೆ ಇಷ್ಟ ಆಗಿದ್ರೆ ಮರೀದೆ ಒಂದು ಲೈಕ್ ಮಾಡಿ, ಮತ್ತೆ ಈ ಕತೆಯಿಂದ ನಿಮಗೇನು ಕಲಿಯಕ್ಕೆ ಸಿಕ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಇದೇ ತರಹದ ಇಂಟ್ರೆಸ್ಟಿಂಗ್ ಕತೆಗಳು ನಿಮಗೆ ಇನ್ನಷ್ಟು ಬೇಕು ಅನ್ಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಹೊಸ ಕತೆ ಹಾಗೂ ವಿಡಿಯೋಸ್ ಅಪ್ಲೋಡ್ ಆದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗ್ತಿರುತ್ತೆ.
ಧನ್ಯವಾದಗಳು.